ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಕುಂಡಲಿನಿ ಜಾಗೃತಿ ಜರ್ನಿಯಲ್ಲಿ ಬಂದಾಗ ಎಲ್ಲವೂ ಸ್ಲೋಲಿ ಚೇಂಜ್ ಆಗ್ತಾ ಇರುತ್ತೆ. ಹಾಗೆ ಈ ಜರ್ನಿಯಲ್ಲಿ ಒಂದು ಹಂತಕ್ಕೆ ಬರುವ ತನಕ ಅಥವಾ ಬಿಗಿನಿಂಗ್ ಸ್ಟೇಜಲ್ಲಿ ಕೆಲವೊಂದು ಕನಸು ಬೀಳುತ್ತೆ. ಆ ಕನಸನ್ನು ಡಿಕೋಡ್ ಮಾಡುವ ಇವತ್ತಿನ ವಿಡಿಯೋದಲ್ಲಿ ಯಾವ ಕನಸು ಬೀಳಬಾರ್ದು, ಯಾಕೆ ಅಂತ ಕೂಡ ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ದಿನನಿತ್ಯದ ಜೀವನದಲ್ಲಿ ಜಾಬು, ಆಫೀಸು, ಮನೆ, ಮಕ್ಕಳು, ಕಾಲೇಜು ಇತ್ಯಾದಿ ವಿಷಯದಲ್ಲಿ ನಮ್ಮ ಗಮನ ಕಳೆದು ಹೋಗುತ್ತೆ. ಅದೇ ರಾತ್ರಿ ನಿದ್ರೆಯ ಸಮಯ ಮನಸ್ಸಿನ ಒಂದು ಹೊಸ ಜಗತ್ತು ತೆರೆದುಕೊಳ್ಳುತ್ತೆ. ಅದೇ ಕನಸಿನ ಜಗತ್ತು. ಈ ಕನಸುಗಳು ಸಾಮಾನ್ಯ ಕನಸುಗಳಲ್ಲ. kundalini ಶಕ್ತಿ ಮೇಲೆ ರೈಸ್ ಆಗ್ತಿರುವ ಜರ್ನಿಯಲ್ಲಿ ಬೀಳುವ ಕನಸಿನ ಸಂಕೇತ, ಸಂದೇಶ, ಶುದ್ಧೀಕರಣ, ಒಂದು ದೊಡ್ಡ ಟ್ರಾನ್ಸ್ಫಾರ್ಮೇಷನ್ನ ಸಿಗ್ನಲ್ ಆಗಿರ್ಬೋದು. kundalini ಶಕ್ತಿ ಜಾಗೃತಿ ಅಂದರೆ ಕೇವಲ ಎನರ್ಜಿ ಮೂವ್ ಆಗೋದಲ್ಲ, ಅದೇನೋ ಒಳಗಿನ ಕತ್ತಲು, ಬೆಳಕು, ಒತ್ತಡ ಇವುಗಳನ್ನು ರಿಲೀಸ್ ಮಾಡುವ ಸಮಯದಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಸಂಪೂರ್ಣ ಆ್ಯಕ್ಟಿವ್ ಆಗುತ್ತೆ. ಹೀಗೆ ಕನಸು ಮೂರು ರೀತಿಯಲ್ಲಿ ವರ್ಕ್ ಮಾಡುತ್ತೆ. ಅದು ಯಾವುದು ಅಂದರೆ, ಒಂದು ಸಿಂಬಾಲಿಕ್ ಮೆಸೇಜು, ಎರಡು ಎಮೋಷನ್ ಡಿಟಾಕ್ಸು, ಮೂರನೇದು ಎನರ್ಜಿ ಪ್ಯೂರಿಫಿಕೇಷನು. ಕನಸುಗಳು ನಾವು ದಿನದ ಹೊರಗಿನ ಜಗತ್ತಿನಲ್ಲಿ ಗಮನಿಸದ ಅಂತಃಕರಣದ ಸತ್ಯ ಹೇಳುವ ಒಂದು ಭಾಷೆ. ಈಗ ಪಾಸಿಟಿವ್ ಡ್ರೀಮ್ಸ್ ಏನೇನು ಅಂತ ನೋಡೋಣ. ನೀವು ಕನಸಿನಲ್ಲಿ ಹೊಳೆಯುವ ಬೆಳಕು ನೋಡಿದ್ದೀರಾ? ಬೆಳಕು ಅಂದರೆ ಅತ್ಯಂತ ಪ್ರಕಾಶಮಾನವಾದ ಲೈಟು, ವೈಟ್ ಲೈಟು ಅಥವಾ ಗೋಲ್ಡನ್ ಲೈಟು, ಅಥವಾ ಯಾವುದೋ ಒಂದು ದೊಡ್ಡ ಡೋರು ಓಪನ್ ಆದ ಹಾಗೆ ಅಲ್ಲಿಂದ ಒಳ್ಳೆ ಪ್ರಕಾಶಮಾನವಾದ ಬೆಳಕು ಬಂದ ಹಾಗೆ. ಈ ಥರ ಕನಸುಗಳು ಬಂದರೆ ನೀವು ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದ್ದೀರಿ ಎನ್ನುವ ಸೂಚನೆ ಅಥವಾ ಸಂಕೇತ. ಹಾಗೆ ಆಜ್ಞಾಚಕ್ರ ಬ್ಯಾಲೆನ್ಸ್ ಆಗ್ತಿದೆ ಅನ್ನುವ ಸೂಚನೆ ಕೂಡ ಹೌದು. ಎರಡನೇದು ಸ್ಪಷ್ಟವಾದ ನೀರು, ಶುದ್ಧ ಮನಸ್ಸು, ಹರಿಯುತ್ತಿರುವ ನದಿ. ನದಿ ಅಂದರೆ ಫ್ಲೋ. ನೀವು ಕಾರ್ಮಿಕ್ ಬ್ಲಾಕ್ಸನ್ನು ರಿಲೀಸ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಸ್ಪಷ್ಟವಾದ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಥರ ಕಂಡ್ರೆ ಕಾರ್ಮಿಕ್ ಬ್ಲಾಕ್ ರಿಲೀಸ್ ಆಗ್ತಿದೆ ಅನ್ನೋ ಅರ್ಥ. ಮೂರನೇದು ಆಕಾಶದಲ್ಲಿ ಹಾರಾಡಿದ ಹಾಗೆ, ತೇಲಾಡಿದ ಹಾಗೆ ಕನಸು ಬಂದರೆ ಇದು ಅತ್ಯಂತ ಪವರ್ಫುಲ್ ಡ್ರೀಮ್. ಲೋವರ್ ಚಕ್ರಗಳೆಲ್ಲ ಬ್ಯಾಲೆನ್ಸ್ ಆಗಿ ಭಯ, ಆತಂಕ ಇದೆಲ್ಲ ರಿಲೀಸ್ ಆಗ್ತಿದೆ ಎಂಬ ಅರ್ಥ. ಹಾಗಾಗಿ ಆಕಾಶದಲ್ಲಿ ಹಾರಾಡುವ ಹಾಗೆ ಅಥವಾ ತೇಲಾಡಿದ ಹಾಗೆ ಕನಸು ಬಂದರೆ ತುಂಬ ಒಳ್ಳೆಯದು.
ಇನ್ನು ನಾಲ್ಕನೇದು, ಹಾವು ಶಾಂತ ರೀತಿಯಿಂದ ನಿಮ್ಮ ಹತ್ತಿರ ಬರ್ತಾ ಇದ್ದರೆ ಕನಸಲ್ಲಿ ಭಯ ಎಲ್ಲ ಹೋಗಿ ಜ್ಞಾನ ಮತ್ತು ಶಕ್ತಿ ಹೆಚ್ಚುತ್ತಿದೆ ಎಂಬ ಅರ್ಥ. ಹಾವು ಕಚ್ಚಲು ಬಂದ ಹಾಗೆ ಬಂದರೆ ಅಥವಾ ನಿಮ್ಮನ್ನು ಬೆನ್ನಟ್ಕೊಂಡು ಬಂದ ಹಾಗೆ ಬಂದರೆ ಕನಸು ಬಂದರೆ, ಅಥವಾ ಪದೇ ಪದೇ ಹಾವು ಅಲ್ಲಲ್ಲಿ ಕಂಡ ಹಾಗೆ ಕನಸು ಬಂದರೆ ಸೆಕ್ಷುವಲ್ ರಿಲೇಟೆಡ್ ಇಶ್ಯೂ ಇದೆ ಅಥವಾ ಸೆಕ್ಷುವಲ್ ಭಾವನೆಯನ್ನು ಸಪ್ರೆಸ್ ಮಾಡ್ತಾ ಇದ್ದೀರಿ ಅನ್ನುವ ಅರ್ಥ. ಇನ್ನು ಐದನೇದು, ಕನಸಲ್ಲಿ ದೇವರುಗಳು ಅಥವಾ ದೇವತೆಗಳು, ಅದು ಯಾವುದೇ ರೂಪದಲ್ಲಿ ಇರ್ಬೋದು, ದೇವಿ ಅಥವಾ ದೇವರುಗಳು ಕನಸಲ್ಲಿ ಬಂದರೆ ಇದು ಕೂಡ ತುಂಬ ಒಳ್ಳೆಯ ಸೂಚನೆ. ಇದು ಮೈಂಡ್ನ ಹ್ಯಾಲುಸಿನೇಷನ್ ಅಲ್ಲ. ನಾವು ಮನಸ್ಸಿನ ಮೂಲಕ ಸಿಂಬಾಲ್ನ ಮೂಲಕ ಅರ್ಥ ಮಾಡಿಕೊಳ್ಳುತ್ತೇವೆ, ಆದರೆ ನಮ್ಮ ಆತ್ಮ ಎನರ್ಜಿ ಮೂಲಕ ಕಮ್ಯುನಿಕೇಟ್ ಮಾಡುತ್ತೆ. ಕನಸಿನಲ್ಲಿ ದೇವಿ ಎನರ್ಜಿ ಅದು ಯಾವುದೇ ರೂಪ ಬಂದರೂ ಕೂಡ ಹೀಲಿಂಗ್ ಅಥವಾ ನರ್ಚರಿಂಗ್ ಅಂತ ಅರ್ಥ. ಆಕೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾಳೆ, ನಿಮ್ಮನ್ನು ಎಲ್ಲ ನೆಗೆಟಿವ್ ಇದರಿಂದ ರಕ್ಷಿಸ್ತಿದ್ದಾಳೆ ಅಂತ ಅರ್ಥ. ಇನ್ನು ಹಾರ್ಟ್ ಚಕ್ರ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸ್ ಆಗ್ತಿದೆ ಎಂಬ ಅರ್ಥನೂ ಇದೆ. ಇವೆಲ್ಲವೂ ಒಂದು ಕಡೆ ಪಾಸಿಟಿವ್ ಕನಸುಗಳು. ಇನ್ನು ಯಾವ ಕನಸು ನೆಗೆಟಿವ್ ಕನಸು ಅಂತ ನೋಡಿದರೆ, ಬಿದ್ದು ಹೋಗುವ ಕನಸು, ಅಂದರೆ ಕೆಳಗೆ ಬಿದ್ದ ಹಾಗೆ ಕನಸು ಬಂದರೆ ಅದು ಗ್ರೌಂಡಿಂಗ್ ಚಕ್ರ ಕೆಲಸ ಮಾಡ್ತಿದೆ ಎಂಬ ಅರ್ಥ. ನಿಮ್ಮ ರೂಟ್ ಚಕ್ರ ಭಯ ಹೊರ ಹಾಕ್ತಿದೆ ಅನ್ನೋ ಅರ್ಥ. ಇದು ನೆಗೆಟಿವ್ ಕನಸು. ಇನ್ನು ಯಾರೋ ಬೆನ್ನ ಹಿಂದೆ ಓಡಿಸಿಕೊಂಡು ಬರುವ ಹಾಗೆ ಕನಸು ಬಂದರೆ ಸಪ್ರೆಸ್ಡ್ ಭಯ, ಓಲ್ಡ್ ಟ್ರಾಮಾ, ಚೈಲ್ಡ್ಹುಡ್ ಟ್ರಾಮಾ ಇದೆ ಅಂತ ಅರ್ಥ. ಮೂರನೇದು ಶ್ಯಾಡೋ ಪೀಪಲ್, ಅಂದರೆ ಸ್ವಲ್ಪ ನೋಡೋಕ್ಕೇ ಭಯ ಹುಟ್ಟಿಸುವಂಥ ಒಂದು ಆಕೃತಿಗಳು ಕನಸಲ್ಲಿ ಬಂದರೆ ನಮ್ಮ ಈಗೋ ಹಾಗೂ ನಮ್ಮ ಪರ್ಸ್ನಾಲಿಟಿ ಅದರ ಡಾರ್ಕ್ ಸೈಡನ್ನು ಹೊರಗಡೆ ಹಾಕ್ತಾ ಇದೆ ಕನಸಿನ ರೂಪದಲ್ಲಿ ಅಂತ ಅರ್ಥ. ಇನ್ನು ನಾಲ್ಕನೇದು, ಹಲ್ಲು ಮುರಿದು ಹೋದ ಹಾಗೆ ಕನಸು ಬಂದರೆ ನಿಮ್ಮ ಐಡೆಂಟಿಟಿ ಬ್ರೇಕ್ ಆಗ್ತಿದೆ, ನಿಮ್ಮ ಹೆಸರಿಗೆ ಕಳಂಕ ಬರುತ್ತೆ ಎಂಬ ಅರ್ಥ ಕೂಡ ಇದೆ. ಐದನೇದು, ಬೆಂಕಿ ಹತ್ತಿ ಉರಿತಾ ಇರೋ ಕನಸು ಬಂದರೆ ಓಲ್ಡ್ ಕಾರ್ಮಿಕ್ ಪ್ಯಾಟರ್ನ್ ಎಂಡ್ ಆಗ್ತಿದೆ ಅಂತ ಅರ್ಥ. ಬೆಂಕಿ ಪ್ಯೂರಿಫಿಕೇಷನ್ನ ಸಿಂಬಲ್ ಕೂಡ ಇದು ಒಳ್ಳೆಯದು.
ಇನ್ನು ಈ ಜರ್ನಿಯಲ್ಲಿದ್ದಾಗ ಯಾವ ಕನಸು ಬೀಳಬಾರ್ದು ಅಂತ ನೋಡಿದರೆ, ಕೆಲವೊಂದು ಕನಸುಗಳು ವಾರ್ನಿಂಗ್ ಥರ ಆವಾಗವಾಗ ಬರಬಹುದು. ಒಂದು ಕರೆಂಟ್ ಶಾಕ್ ಹೊಡೆದ ಹಾಗೆ ಕನಸು ಬಂದರೆ ಅದು ಒಳ್ಳೆಯ ಸೂಚನೆ ಅಲ್ಲ. ಕುಂಡಲಿನಿ ಎನರ್ಜಿ ತುಂಬ ಫಾಸ್ಟಾಗಿ ಮೇಲೆ ಏರ್ತಿದೆ ಅಥವಾ ಈ ಜರ್ನಿಯಲ್ಲಿ ತುಂಬ ಅಂದರೆ ಅಡೆತಡೆಗಳು ಬರ್ಬೋದು ಅಂತಲೂ ಒಂದು ಸೂಚನೆ ಇದೆ. ಇದು ಅಬ್ನಾರ್ಮಲ್ ಅಂತ ಅಂದ್ಕೋಬೋದು ಇದನ್ನು. ಈ ಥರ ಕರೆಂಟ್ ಹೊಡೆದಾಗೆ, ಶಾಕ್ ಹೊಡೆದಾಗೆ ಕನಸು ಬಂದರೆ ಅಂದರೆ ಎನರ್ಜಿ ಸ್ಪೀಡ್ ಅದು ಇದನ್ನು ಸ್ಲೋ ಮಾಡಬೇಕು ಅಂತ ಅರ್ಥ. ಅದೂ ಇದೆ, ಎರಡು ಥರ ಇದೆ ಇದರಲ್ಲಿ. ಇನ್ನು ಹಾರ್ಟ್ ಅಟ್ಯಾಕ್ ಆಗಿರೋ ಥರ ಅಥವಾ ಉಸಿರಾಟ ನಿಲ್ಲೋ ಥರ ಕನಸು ಬಿದ್ದರೆ ಹಾರ್ಟ್ ಚಕ್ರ ಓವರ್ಲೋಡ್ ಆಗಿದೆ, ಚೆಸ್ಟ್ನಲ್ಲಿ ಪ್ರೆಷರ್ ಇದೆ ಅಂತ ಅನ್ನೋದು ಬಾಡಿಯಿಂದ ವಾರ್ನಿಂಗ್ ಬರ್ತಾ ಇರೋ ಸೂಚನೆ ಇದು ನಿಮಗೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಬ್ರೆತ್ ವರ್ಕನ್ನು ಸ್ಲೋ ಮಾಡಬೇಕು. ಮೂರನೇದು, ಬ್ಲಡ್ ರಿಲೇಟೆಡ್ ದುಸ್ವಪ್ನಗಳು ಬಂದರೆ, ಗಾಯ, ಆಕ್ಸಿಡೆಂಟು, ರಕ್ತದ ಹರಿವು ಎಲ್ಲ ಬಂದರೆ ಕನಸಲ್ಲಿ, ಓವರ್ ಸ್ಟ್ರೆಸ್ಸು, ನರ್ವಸ್ ಸಿಸ್ಟಮ್ ಸುಸ್ತಾಗಿದೆ, ಬಾಡಿಗೆ ರೆಸ್ಟ್ ಬೇಕು ಅನ್ನುವ ಅರ್ಥ. ಇನ್ನು ನಾಲ್ಕನೇದು, ಒಂದು ಸಲ ನೀವು ಸಾಯ್ತಿರೋದು ಕನಸು ಬಿದ್ದರೆ ನಾರ್ಮಲ್ಲು, ಸ್ಪಿರಿಚುವಲ್ ರೀಬರ್ತ್ ಅಂತ ಅನ್ಕೋಬೋದು ಸಿಂಬಾಲಿಕ್ಕಾಗಿ. ಆದರೆ ಪದೇ ಪದೇ ಅಂತ್ಯ ಸಂಸ್ಕಾರದ ದೃಶ್ಯ ಬರ್ತಾಯಿದ್ರೆ ಬಾಡಿ ಟ್ರ್ಯಾಪ್ ಆಗಿದೆ, ಹಾಗೆ ಮೈಂಡ್ ತುಂಬ ಹೆಚ್ಚಾಗಿರುವ ಎನರ್ಜಿ, ತುಂಬ ಹೆಚ್ಚಾಗಿರೋ ಥಾಟು, ಎಮೋಷ್ನಲ್ ಲೋಡು ಜಾಸ್ತಿ ಆಗಿದೆ, ಬಾಡಿ ಮೈಂಡು ಹಾರ್ಟು ಒಂದೇ ಸಮಯಕ್ಕೆ ಹ್ಯಾಂಡಲ್ ಮಾಡಲಾಗದ ಪರಿಸ್ಥಿತಿ ಬಂದಿದೆ ಅಂತ ಅರ್ಥ. ಈ ಥರ ಕನಸು ಬಂದರೆ ಇದರ ಅರ್ಥ ಈ ಥರ ತುಂಬ ಒತ್ತಡದಿಂದ ಕೂಡಿದ ಮೈಂಡ್ ಅಂತಲೂ ಕೂಡ ಅರ್ಥ ಇದೆ ಅದರಲ್ಲಿ. ಇದಕ್ಕೂ ಪ್ರಾಪರ್ ಬಾಡಿಗೆ ರೆಸ್ಟ್, ಬಾಡಿ ಮೈಂಡು ಎಲ್ಲದಕ್ಕೂ ರೆಸ್ಟ್ ಬೇಕು ಅಂತಲೂ ಅರ್ಥ. ಇನ್ನು ಬೆಂಕಿಯಲ್ಲಿ ನೀವೇ ಸುಟ್ಟು ಹೋಗೋ ಥರ ಕನಸು ಪದೇ ಪದೇ ಬಂದರೆ ಇದು ಪ್ಯೂರಿಫಿಕೇಷನ್ನ ಸಂಕೇತ ಅಲ್ಲ, ಇದು ಜರ್ನಿಯನ್ನು ಕಂಪ್ಲೀಟ್ ಸ್ಟಾಪ್ ಮಾಡಿ ಅಂತ ಹೇಳುವ ಸೂಚನೆ. ಸೂಸೈಡ್ ಡ್ರೀಮ್ಸ್ ಪದೇ ಪದೇ ಬಂದರೆ ಒಳ್ಳೆಯದಲ್ಲ, ಪ್ರೆಷರ್ ಜಾಸ್ತಿ ಇದೆ ಎಂಬ ಅರ್ಥ. ಕುಂಡಲಿನಿ ಜರ್ನಿ ಅನ್ನೋದು ಬೆಳಕು ಮತ್ತು ಕತ್ತಲೆ ಎರಡನ್ನೂ ತರುತ್ತೆ. ಈ ಥರ ವಾರ್ನಿಂಗ್ ಕನಸು ಬಂದಾಗ ಸ್ವಲ್ಪ ಸ್ಲೋ ಆಗಿ ಬಾಡಿಗೆ ರೆಸ್ಟ್ ಕೊಟ್ಟು ಮುಂದುವರಿಬೇಕು. ಇದು ಒಂದು ತಪಸ್ಸು, ಅರ್ಜೆಂಟ್ ರಿಸಲ್ಟ್ ಬರುತ್ತೆ ಅಂತ ತಪ್ಪಿಯೂ ಮಾಡೋಕ್ಕೆ ಹೋಗಬಾರ್ದು. ಕನಸುಗಳು ಕೇವಲ ಕನಸಲ್ಲ, ನಿಮ್ಮ ಆತ್ಮದ ಲ್ಯಾಂಗ್ವೇಜ್. ಪಾಸಿಟಿವ್ ಕನಸುಗಳು ಬ್ಲೆಸ್ಸಿಂಗ್ಸು, ನೆಗೆಟಿವ್ ಕನಸುಗಳು ಕ್ಲೆನ್ಸಿಂಗು. ಎರಡೂ ಇರಬೇಕು, ಇವೆರಡೂ ಸೇರಿ ಲೈಫ್ ಟ್ರಾನ್ಸ್ಫಾರ್ಮೇಷನ್ ಆಗೋದು.
ನಿಮ್ಮ ಜರ್ನಿಯನ್ನು ಸೇಫಾಗಿ ಶುರು ಮಾಡಿ, ನಿಧಾನದಿಂದ ಗುರಿ ತಲುಪಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.